Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದ್ರೆ, ಈ ಬೇಸಿಗೆ ಬಿಸಿಲಲ್ಲಂತೂ ಹೊರಗಡೆ ಓಡಾಡಿ ಓಡಾಡಿ ಮುಖ ಎಲ್ಲ ಕಪ್ಪಗಾಗಿರುತ್ತೆ, ಹಾಗೆ ಟ್ಯಾನ್ ಅನ್ನೋದು ಆಗ್ಬಿಟ್ಟಿರುತ್ತೆ. ಸೊ ಅದನ್ನ ಈಸಿಯಾಗಿ ಮನೆಯ ಮದ್ದುಗಳಿಂದ ಜಾಸ್ತಿ ಖರ್ಚಿಲ್ಲದೆ ಹೇಗಪ್ಪ ಈ ಟ್ಯಾನ್ನ ರಿಮೂವ್ ಮಾಡೋದು ಅಂದ್ರೆ ತುಂಬಾ ಈಸಿಯಾಗೇನೆ ತಿಳಿಸ್ತಾ ಇದ್ದೀನಿ. ಏನಪ್ಪಾ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಕೆಲವೇ ದಿನಗಳಲ್ಲಿ ನಿಮ್ಮ ಬಿಸಿಲಿನ ಬಿಸಿಲಿಂದ ಆಗಿರುವಂತಹ ಕಪ್ಪನ್ನ, ನಿಮ್ಮ ಮಖದ ಅಂದ್ರೆ ತ್ವಚೆಯ ಒಂದು ಕಪ್ಪನ್ನ ಕೆಲವೇ ದಿನಗಳಲ್ಲಿ ನೀವು ತೆಗೆದು ಹಾಕ್ಬೋದು. ಹೆಂಗಪ್ಪ ಅಂತಂದ್ರೆ, ರಾತ್ರಿ ಮಲಗೋ ಮುನ್ನ ನೀವು ಈ ರೀತಿಯನ್ನ ಈ ರೀತಿ ಮಾಡ್ಬೇಕಾಗತ್ತೆ. ಏನಪ್ಪಾ ಅಂತ ಅಂದ್ರೆ, ಇವಾಗ ಹೆಚ್ಚಿನ ಜನರು ತಮ್ಮ ಬಿಡುವಿಲ್ಲದ ಜೀವನದಲ್ಲಿ ತಮ್ಮನ್ನ ತಾವು ಕಾಳಜಿ ವಹಿಸಿಕೊಳ್ಳಲು ಸ್ವಲ್ಪನೂ ಫ್ರೀ ಮಾಡ್ಕೊಳ್ಳೋದೇ ಇರಲ್ಲ ಅಲ್ವಾ? ಎಷ್ಟೊಂದು ಬ್ಯುಸಿ ಇರ್ತಾರೆ ಜನಗಳು. ಸೊ ಆವಾಗ ತ್ವಚೆಯ ಆರೈಕೆ ಅಂತೂ ಯಾರು ಮಾಡ್ಕೊಂಡಿರಲ್ಲ. ಆದ್ರೆ ಬಂದ್ಬಿಟ್ಟು ಇವಾಗ ದೇಹದ ಆರೋಗ್ಯ ಜೊತೆಗೆ ಚರ್ಮದ ಆರೋಗ್ಯದ ಬಗ್ಗೆನೂ ಕೂಡ ನೀವು ಗಮನವನ್ನ ಹರಿಸ್ಬೇಕಾಗತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಮೀನ್ಸ್ ಏನಪ್ಪಾ ಅಂತ ಅಂದ್ರೆ, ದಿನನಿತ್ಯ ನೀವು ಪಾರ್ಲರ್ಗೆ ಹೋದ್ರೆ ವೆಚ್ಚವೂ ಹೆಚ್ಚು, ಹಾಗೆ ಸಮಯನೂ ವೇಸ್ಟು, ಮೀನ್ಸ್ ಟೈಮು ವೇಸ್ಟ್ ಆಗುತ್ತೆ, ನಿಮ್ಗೆ ಖರ್ಚು ಜಾಸ್ತಿ ಆಗುತ್ತೆ ಪಾರ್ಲರಲ್ಲಿ. ಹಾಗೆ ಸಮಯ ಕೂಡ ಅಷ್ಟೊಂದು ಇರೋದಿಲ್ಲ. ಪಾರ್ಲರ್ಗೆ ಹೋಗೋಷ್ಟು ಪಾರ್ಲರ್ಗೆ ಹೋಗುವಷ್ಟು ನಿಮ್ಗೆ ಹೆಚ್ಚಿನ ಸಮಯ ಕೂಡ ಇರೋದಿಲ್ಲ. ಹಾಗೇನೇನೆ ಆದ್ರೆ ಇದೆಲ್ಲದಕ್ಕೂ ಒಂದು ಮಾರ್ಗ ಇದೆ. ತ್ವಚೆಯ ಆರೈಕೆಯನ್ನು ನಮ್ಮ ಮನೆಯ ಸುತ್ತಲಿರುವ ಅಥವಾ ನಮ್ಮ ಕೈಯಲ್ಲಿರುವ ವಸ್ತುಗಳನ್ನು ಬಳಸಿ ಮನೆಯಲ್ಲಿಯೇನೆ ಒಂದು ಏನಪ್ಪಾ ತ್ವಚೆಯ ಆರೈಕೆಯನ್ನ ಮಾಡ್ಬೋದು ಅಂತ ತಿಳಿಸ್ತಾ ಇದ್ದಾರೆ. ಹಾಗಿದ್ರೆ ಈ ಬೇಸ್ ಈ ಬಿಸಿಲಿನಲ್ಲಿ ದೇಹ ಒಣಗಿದ್ರೆ ಚರ್ಮ ಕೂಡ ಒಣಗುತ್ತೆ, ಅದನ್ನೇ ನಾವು ಟ್ಯಾನ್ ಅಂತ ಕರಿತೀವಿ. ಮೀನ್ಸ್ ಬೇ ಬೇಸಿಗೆ ಬಿಸಿಲಲ್ಲಿ ಮುಖ ಕಪ್ಪಾಗಿರುತ್ತೆ, ಹಾಗೆ ಸುಕ್ಕುಗಡ್ದಂಗೆ ಆಗಿರುತ್ತೆ, ಇದೆಲ್ಲ ಆಗಿರುತ್ತಲ್ಲ. ಸೊ ಅದನ್ನೇ ಕೂಡ ಟ್ಯಾನ್ ಅಂತಾನು ಕರೀತಾರೆ. ಆದ್ರೆ ಬೇಸಿಗೆಯಲ್ಲಿ ಪ್ರತಿ ರಾತ್ರಿ ಮಲಗುವ ಮುನ್ನ ಈ ಮನೆ ಮದ್ದನ್ನ ಒಮ್ಮೆ ಟ್ರೈ ಮಾಡಿ, ಮತ್ತೆ ನೀವು ಹೊಳೆಯುವ ಮತ್ತು ಸುಂದರವಾಗಿರುವ ಮೃದುವಾದ ಚರ್ಮವನ್ನ ನೀವು ಈ ಮೂಲಕ ಪಡಿಬಹುದು ಅಂತ ತಿಳಿಸ್ತಾ ಇದ್ದೀವಿ. ಹಾಗಿದ್ರೆ ಏನಪ್ಪಾ ಅಂತ ಅಂದ್ರೆ, ಸೌತೆಕಾಯಿ ರಸ. ಮೊದಲನೇದಾಗಿ ಬಂದ್ಬಿಟ್ಟು ಸೌತೆಕಾಯಿ ರಸ. ಇದರಿಂದ ನಿಮ್ಮ ಚರ್ಮ ಹೊಳೆಯುತ್ತೆ, ಹಾಗೆ ಟ್ಯಾನ್ ಆಗಿರೋದೆಲ್ಲ ಕಮ್ಮಿ ಆಗುತ್ತೆ. ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಬೇಸಿಗೆಯಲ್ಲಿ ದೇಹದ ತ್ವಚೆಯನ್ನ ಕಾಪಾಡಿಕೊಳ್ಳಲು ಸೌತೆಕಾಯಿ ಬಹಳ ಸಹಕಾರಿಯಾಗಿರುತ್ತೆ. ಹಾಗೆ ಸೌತೆಕಾಯಿ ರಸವು ಚರ್ಮವನ್ನ ತಂಪಾಗಿಸುತ್ತೆ, ಹಾಗೆ ಇದು ಶಾಖದಿಂದ ಉಂಟಾಗುವ ಅನೇಕ ಚರ್ಮದ ಸಮಸ್ಯೆಗಳನ್ನು ನಿವಾರಿಸುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಮೀನ್ಸ್ ಸೌತೆಕಾಯಿನ ಹೇಗಪ್ಪ ನೀವು ಯೂಸ್ ಮಾಡಬೇಕು ಅಂತ ಅಂದ್ರೆ, ಪ್ರತಿ ರಾತ್ರಿ ನೀವು ಮಲ್ಕೊಳ್ಳೋ ಮುನ್ನ ಏನ್ ಮಾಡ್ಬೇಕು ಅಂತ ಅಂದ್ರೆ, ನಿಮ್ಮ ಮುಖವನ್ನ ಫಸ್ಟು ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡ್ಕೊಂಡಾದ್ಮೇಲೆ ಚೆನ್ನಾಗಿ ಒರೆಸ್ಕೊಳ್ಳಿ. ಸೊ ಆ ಫೇಸನ್ನ ಅಂದ್ರೆ ಹಿಂಗೆ ಹಿಂಗೆ ರಬ್ ಮಾಡಬೇಡಿ, ಹಿಂಗೆ ಟ್ಯಾಪ್ ಮಾಡಿ ಒರೆಸ್ಕೊಳ್ಳಿ. ಹಾಗೆ ಈ ಸೌತೆಕಾಯಿ ರಸವನ್ನ ಮೀನ್ಸ್ ನೀವು ಸೌತೆಕಾಯಿನ ಕಟ್ ಮಾಡಿ, ಸೊ ನೀವು ಸೌತೆಕಾಯಿನ ಹಿಂಗೆ ಕಟ್ ಮಾಡಿ ಅಂದ್ರೆ ರೌಂಡ್ ಶೇಪಲ್ಲಿ ಕಟ್ ಮಾಡಿಬಿಟ್ಟು ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಅದರಲ್ಲಿ ಬರುತ್ತಲ್ಲ ರಸ, ಅದನ್ನ ಹಿಂಗೆ ಚೆನ್ನಾಗಿ ಸ್ಕ್ರಬ್ ಮಾಡಬೇಕು. ಸ್ಕ್ರಬ್ ಮಾಡಿದ್ರೆ ಏನಾಗುತ್ತಪ್ಪ ಅಂತಂದ್ರೆ, ನಿಮ್ಮ ಮುಖದಲ್ಲಿರುವಂತಹ ಡೆಡ್ ಸ್ಕಿನ್ ಸೆಲ್ಸ್, ಹಾಗೆ ಬಂದ್ಬಿಟ್ಟು ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ. ಹಾಗೆ ಇದನ್ನ ರಾತ್ರಿ ಇಡೀ ಬಿಡೋದ್ರಿಂದ ಬೆಳಗ್ಗೆ ಎದ್ದು ತಣ್ಣೀರಲ್ಲಿ ಮುಖ ವಾಶ್ ಮಾಡೋದ್ರಿಂದ ನಿಮ್ಮ ಮುಖಕ್ಕೆ ನೈಸರ್ಗಿಕವಾಗಿ ಒಂದು ಕಳೆ ಬರುತ್ತೆ, ತ್ವಚೆ ಚೆನ್ನಾಗಿರುತ್ತೆ, ಸೌಂದರ್ಯ ಅಂದ್ರೆ ಸೌಂದರ್ಯವರ್ಧಕವಾಗಿ ನೀವು ಸೌತೆಕಾಯಿನ ಬಳಸ್ಬೋದು ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಎರಡನೇದು ಏನಪ್ಪಾ ಅಂತ ಅಂದ್ರೆ ಮೊಸರು. ಮೊಸರು ಬಂದ್ಬಿಟ್ಟು ಕೂದಲು ಮತ್ತೆ ದೇಹಕ್ಕೆ ಎರಡಕ್ಕೂ ತುಂಬಾ ಒಳ್ಳೇದು. ನೀವು ಮೊಸರನ್ನ ಕೂದಲುಗೂ ಹಾಕೊಂಡ್ರೆ ಹೇರ್ಸ್ ಚೆನ್ನಾಗಾಗುತ್ತೆ. ಹಾಗೆ ಬಂದ್ಬಿಟ್ಟು ದೇಹಕ್ಕೆ ನೀವು ಮಜ್ಜಿಗೆ ಮಾಡ್ಕೊಂಡು ಕುಡಿದ್ರೆ ಇಲ್ಲ ಮೊಸರಿಗೆ ಸಕ್ಕರೆಯನ್ನ ಸೇರಿಸಿ ಕುಡಿದ್ರೆ ದೇಹಕ್ಕೆ ತುಂಬಾ ಒಳ್ಳೇದು ಅಂತ ತಿಳಿಸ್ತಾ ಇದೀವಿ. ಹಾಗೆ ಬಂದ್ಬಿಟ್ಟು ಇದು ಏನಪ್ಪಾ ಅಂತ ಅಂದ್ರೆ ಮೊಸರಲ್ಲಿ ಕ್ಯಾಲ್ಶಿಯಮ್ಮು ಹಾಗೆ ವಿಟಮಿನ್ ಡಿ, ಪ್ರೋಟೀನ್ ತುಂಬಾ ಜಾಸ್ತಿ ಇರೋದ್ರಿಂದ ಇದು ಚರ್ಮಕ್ಕೂ ಕೂಡ ಒಳ್ಳೆಯದು ಅಂತ ಹೇಳ್ಬೋದು. ಹಾಗಿದ್ರೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಪ್ರತಿನಿತ್ಯ ನೀವು ಮೊಸರನ್ನ ತ್ವಚೆಗೆ ಹಚ್ಚುವುದರಿಂದ ಮೊಡವೆ ಮತ್ತು ಕಣ್ಣಿನ ಕೆಳಗೆ ಇರುವ ಡಾರ್ಕ್ ಸರ್ಕಲ್ಗಳನ್ನ ನೀವು ನಿವಾರಿಸಬಹುದು ಅಲ್ವಾ. ನೀವು ಕಣ್ ಸುತ್ತ ಏನಾದ್ರು ಕಪ್ಪಾಗಿದ್ರೆ ಅದನ್ನ ಮೊಸರನ್ನ ಹಚ್ಕೊಂಡು ಮಲ್ಕೊಂಡ್ರೆ ನಿಮ್ಮ ಕಣ್ಣಿನ ಸುತ್ತ ಇರುವಂತಹ ಡಾರ್ಕ್ ಸರ್ಕಲ್ ಕೂಡ ಕಮ್ಮಿ ಆಗುತ್ತೆ. ಹಾಗೆ ಫೇಸ್ಗೆಲ್ಲ ಅಂದ್ರೆ ಫೇಸ್ ವಾಶ್ ಮಾಡಿ ಫೇಸಿಗೆ ಅಪ್ಲೈ ಮಾಡಿದ್ರು ಕೂಡ ನೀವು ಮೊಡವೆಯಿಂದ ಅಂದ್ರೆ ಮೊಡವೆಯಿಂದ ಮುಕ್ತಿಯನ್ನ ಹೊಂದ್ಬೋದು ಅಂತ ತಿಳಿಸ್ತಾ ಇದ್ದೀನಿ. ಹಾಗಿದ್ರೆ ನೀವು ಮೊಸರು ಫೇಸ್ ಪ್ಯಾಕ್ ಅನ್ನ ಹೇಗಪ್ಪ ಮಾಡೋದು ಅಂತ ತಿಳ್ಕೊಳ್ಳೋಣ ಬನ್ನಿ. ಒಂದ್ ಬಟ್ಲಿನಲ್ಲಿ ಸ್ವಲ್ಪ ಮೊಸರನ್ನ ತಗೊಳ್ಳಿ, ಅಂದ್ರೆ ಒಂದೆರಡು ಸ್ಪೂನು ಗಟ್ಟಿ ಮೊಸರನ್ನ ತಗೊಳ್ಳಿ. ಹಾಗೆ ರಾತ್ರಿ ಮಲಗುವ ಮುನ್ನ ಇದನ್ನ ಐದು ನಿಮಿಷಗಳ ಕಾಲ ಮಸಾಜ್ ಮಾಡಿ, ಮೀನ್ಸ್ ಫೇಸ್ ವಾಶ್ ಮಾಡಿಬಿಟ್ಟು ಐದು ನಿಮಿಷಗಳ ಕಾಲ ಹಿಂಗೆ ಹಿಂಗೆ ಚೆನ್ನಾಗಿ ಫೇಸ್ಗೆ ಮಸಾಜ್ ಮಾಡಿ. ಮಸಾಜ್ ಮಾಡಿ ನಂತರ ಐದು ನಿಮಿಷ ಮಸಾಜ್ ಮಾಡಾದ್ಮೇಲೆ ರಾತ್ರಿ ಪೂರ್ತಿ ನೀವು ಫೇಸಲ್ಲಿ ಹಾಗೆ ಬಿಡಬೇಕು ಮೊಸರನ್ನ. ಹಾಗೆ ಮರುದಿನ ಬೆಳಗ್ಗೆ ನಿಮ್ಮ ಮುಖವನ್ನು ಶುದ್ಧ ನೀರಿನಿಂದ ತೊಳೆಯಿರಿ, ಮೀನ್ಸ್ ತಣ್ಣೀರಲ್ಲಿ ವಾಶ್ ಮಾಡಿ. ಹಾಗೆ ಎರಡೇ ದಿನಗಳಲ್ಲಿ ನಿಮಗೆ ವ್ಯತ್ಯಾಸ ಕೂಡ ಕಂಡುಬರುತ್ತೆ. ಈ ಥರ ಮಾಡೋದ್ರಿಂದ ಫೇಸಲ್ಲಿ ಡಾರ್ಕ್ ಸರ್ಕಲ್ ಹಾಗೆ ಮೊಡವೆಗಳಿದ್ರೆ ನಿವಾರಣೆ ಆಗುತ್ತೆ, ಹಾಗೆ ಸೌಂದರ್ಯವರ್ಧಕ ತ್ವಚೆ ನಿಮ್ಮದಾಗುತ್ತೆ. ಹಾಗೆ ನೀವು ಈ ಜಾಸ್ತಿ ಖರ್ಚಿಲ್ಲದೆ ಬೇಸಿಗೆಯಲ್ಲಿ ಆಗಿರುವಂತಹ ನಿಮ್ಮ ಮುಖ ಟ್ಯಾನ್ ಆಗಿರುತ್ತಲ್ಲ ಅದನ್ನೆಲ್ಲ ಈ ಎರಡೇ ಎರಡು ವಿಧಾನದಿಂದ ನೀವು ರಿಮೂವ್ ಮಾಡ್ಕೋಬಹುದು ಅಂತ ತಿಳಿಸ್ತಾ ಇದ್ದೀನಿ. ಫ್ರೆಂಡ್ಸ್, I hope ನಿಮ್ಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಮೊದಲನೇದಾಗಿ ಸೌತೆಕಾಯಿ, ಇಲ್ಲ ಅಂದ್ರೆ ಎರಡನೇದು ಮೊಸರು, ಇವೆರಡರಲ್ಲಿ ಅದನ್ನ ಯೂಸ್ ಮಾಡಿದ್ರು ನೀವು ಚೆನ್ನಾಗಿರುವಂತಹ ತ್ವಚೆಯನ್ನ ಪಡ್ಕೋಬಹುದು, ಹಾಗೆ ಸ್ಮೂತ್ನೆಸ್ ಪಡ್ಕೋಬಹುದು ಅಂತ ತಿಳಿಸ್ತಾ ಇದ್ದೀನಿ. I hope ನಿಮ್ಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. Thanks for watching. Bye bye.